ಅಮೇರಿಕದ ಮೇಲೆ ತೀರ್ಮಾನ ಆಗುತ್ತೆ, ಡಿಸೈಡಿಂಗ್ ಅಮೇರಿಕ ಅನ್ನೋದು ಆಗುತ್ತೆ.
ಹೌದು.
ಸರ್, ತಾವು ಹೇಳ್ತಾ ಇದ್ರಿ ಈಗ ಇಸ್ರೇಲ್ ಮತ್ತೆ ನಮ್ಮ ಭಾರತ ನೋಡಿ, ಭಾರತ ಮೊನ್ನೆ ಆಪರೇಷನ್ ಸಿಂಧೂರ ಮಾಡ್ತು. ನಮ್ಮ ನಮ್ಮ ವಾಯುಸೇನೆ ಪಾಕಿಸ್ತಾನದ ಕೆಲವು ನೆಲೆಗಳನ್ನು, ಪಿ ಒ ಕೆಯ ಕೆಲವು ನೆಲೆಗಳನ್ನು ಧ್ವಂಸ ಮಾಡ್ತು. ಅಲ್ಲಿರುವಂಥ ಉಗ್ರಗಾಮಿಗಳನ್ನು ನಾವು ಹೊಡೆದು ಹಾಕಿದ್ವಿ. ಇಲ್ಲೂ ಕೂಡ ಹಾಗೆ ಇಸ್ರೇಲ್ ಇರಾನ್ನ ಕೆಲವು ಪರಮಾಣು ಸ್ಥಾವರಗಳನ್ನು ಧ್ವಂಸ ಮಾಡ್ತು, ಅಲ್ಲಿಯೂ ಕೂಡ ಡ್ಯಾಮೇಜ್ ಆಯಿತು. ಭಾರತದ ಸಿಂಧೂರ ಆಪರೇಷನ್ಗೂ ಇಸ್ರೇಲ್ ಇರಾನ್ನ ಮೇಲೆ ಮಾಡಿದಂಥ ಏರಿಯಲ್ ವಾರ್ಗೂ ಏನಿದ್ರಲ್ಲಿ ಸಾಮ್ಯತೆ ಏನಿತ್ತು? ಅವರ ಸ್ಟ್ರಾಟರ್ಜಿ ಮತ್ತು ನಮ್ಮ ಸ್ಟ್ರಾಟರ್ಜಿ ಹೇಗೆ ಇದು ಹೊಂದಾಣಿಕೆ ಅಥವಾ ವಿರುದ್ಧವಾಗಿತ್ತು ಸರ್?
Okay, thank you. ಈಗ ವಾಯು ಶಕ್ತಿ, ಈಗ ಯುದ್ಧದಲ್ಲಿ ಮೇನ್ ಕಾಂಪೊನೆಂಟ್ ವಾಯು ಶಕ್ತಿ ಇರೋದು, air air aerial power.
ಹಾಂ correct, Distance ದೂರ ಇದೆ, ಹಾಗಾಗಿ ಏನಿದ್ರು ಏರಿಯಲ್ ವಾರೇ ಆಗಬೇಕು.
ಹೌದು ಹೌದು.
ಹಾಂ
ಈಗ ಆಪರೇಷನ್ ಸಿಂಧೂರಲ್ಲಿ Indian air force on the political direction of the cabinet community committee on security C C S ಹೋಗಿ ಅವ್ರಿಗೆ ಹೇಳಿದ್ದು ಬರೀ ಟೆರರಿಸ್ಟ್ ಟಾರ್ಗೆಟ್ನ ಹೋಗಿ ಹೊಡಿಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಬಟ್ ಬರೀ ಟೆರರಿಸ್ಟ್ ಟಾರ್ಗೆಟ್ನ ಹೊಡೆಯೋದು ಕಷ್ಟ ಇದೆ.
ಹ್ಞೂ
ಯಾಕಂದರೆ ಏರಿಯಲ್ ವಾರ್ಫೇರಲ್ಲಿ concept of S E A D, suppression of enemy air defences.
ಹ್ಞೂ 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 ಹ್ಞೂ
First S E A D ಮಾಡಿ ಅವ್ರದ್ದು ರೇಡಾರು, ಅವರು ಏರ್ ಡಿಫೆನ್ಸು ವೆಪನ್ರಿ ಅದನ್ನೆಲ್ಲ ನ್ಯೂಟ್ರಲೈಸ್ ಮಾಡಿ ಮತ್ತೆ ಟೆರರಿಸ್ಟ್ ಟಾರ್ಗೆಟ್ ಹೊಡಿಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಇಸ್ರೇಲ್ ಏನು ಮಾಡಿದ್ದಾರೆ, I A F, Israeli air force first ಹೋಗಿ ಎಸ್ ಇ ಎ ಡಿ ಮಾಡಿದ್ದಾರೆ, suppression of enemy air defences.
ಹ್ಞೂ ಹ್ಞೂ
ಇರಾನ್ದು ರೇಡಾರ್ಸು, air defence ನೋಡ್ಸ್ನ ಅದೆಲ್ಲ ನ್ಯೂಟ್ರಲೈಸ್ ಮಾಡಿಬಿಟ್ಟು ಥ್ರೂ ಇಂಟರ್ನಲ್ ಸ್ಯಾಬೋಟಾಜ್ ಅವ್ರನ್ನ ಹಿಡ್ಕೊಂಡು ಅದನ್ನ ಡ್ಯಾಮೇಜ್ ಮಾಡಿ they got air superiority, dominance of the air.
ಹ್ಞೂ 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 ಹ್ಞೂ
ಅದೇ main difference. India was not, Indian military or Indian air force was not given a free hand.
ಹಾಂ
There was lot of political constraint.
ಹ್ಞೂ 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 ಹ್ಞೂ
ನೀವು ಬರೀ ಟೆರರಿಸ್ಟ್ ಟಾರ್ಗೆಟ್ನ ಹೊಡಿಬೇಕು. ಮತ್ತು ಇನ್ನೊಂದು ಏನಂದರೆ, Indian air force mobilised after seven days.
ಹ್ಞೂ
Pahalgam terror attack ಆದಮೇಲೆ ಏಳು ದಿವಸ, ಆ ಏಳು ದಿವಸದಲ್ಲಿ ಟೆರರಿಸ್ಟ್ಗಳೆಲ್ಲ ಬೇರೆ ಕಡೆ ಡಿಸ್ಪರ್ಸ್ ಆಗಿಬಿಟ್ಟಿದ್ದಾರೆ.
ಹೌದು, ಸೇಫ್ ಆಗಿದೆ. ಹೌದು. ಹ್ಞೂ
When you mobilise air force or air power, it does not take more than six hours or two hours.
ಹ್ಞೂ ಹ್ಞೂ ಹ್ಞೂ
After all ಬರೀ ಏರ್ಕ್ರಾಫ್ಟು ಟೇಕ್ ಆಫ್ ಮಾಡಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನು ಏರ್ಕ್ರಾಫ್ಟ್ ಇಲ್ಲಿ ಪಾಯಿಂಟ್ ಎ ಇಂದ ಟೇಕ್ ಆಫ್ ಮಾಡ್ತಾರೆ, ಪಾಯಿಂಟ್ ಬಿ ಇಂದ ಟೇಕ್ ಆಫ್ ಮಾಡಿದ್ರೆ ಅದೇನು ವ್ಯತ್ಯಾಸ ಇಲ್ಲ.
ಹ್ಞೂ
ಟಾರ್ಗೆಟ್ ಹತ್ರ ಹೋಗಿ ಟೇಕ್ ಆಫ್ ಮಾಡಬೇಕು, ಬರೀ ಏರ್ಕ್ರಾಫ್ಟ್ ಆರ್ಮ್ ಮಾಡಿಬಿಟ್ಟು ಹೋಗ್ಬೇಕಷ್ಟೇ.
ಹ್ಞೂ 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 ಹ್ಞೂ
ನಾವು ಏಳು ದಿವಸ ತಗೊಂಡಿದ್ದಂದರೆ ಭಾಳ ಲೇಟ್ ಆಯಿತು.
ಲೇಟ್ ಆಯಿತು. ಹ್ಞೂ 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 ಹ್ಞೂ
It should be immediate response, and air air power is all about speed and flexibility.
ಹ್ಞೂ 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 ಹ್ಞೂ.
ಅದು ನಾವು ಕಾಂಪ್ರಮೈಸ್ ಮಾಡಿದ್ದೀವಿ.
ಆ ಸಮಯ ಸಂದರ್ಭಕ್ಕೆ ಅದು ನೀವು ಹೇಳ್ದಂಗೆ ಆ ಕ್ಷಿಪ್ರ ಕಾರ್ಯಾಚರಣೆ ಆಗಿದ್ದಿದ್ರೆ ಅಥವಾ ಎಮರ್ಜೆನ್ಸಿ ಅಟ್ಯಾಕ್ ಆಯಿತು ಅಂತ ಹೇಳಿ ಆಗಿದ್ದಿದ್ರೆ ಇನ್ನೂ ಹೆಚ್ಚು ಭಯೋತ್ಪಾದಕರು, ಟೆರರಿಸ್ಟ್ಗಳು ಹತರಾಗ್ತಿದ್ರು ಅಂತ ತಮ್ಗನ್ಸುತ್ತಾ sir?
Better results, better kill kill score.
ಹ್ಮ್ ಹ್ಮ್ ಹಾಂ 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 ಹಾಂ
ನಾವು ಭಾಳ ಟೈಮ್ ಕೊಟ್ಟಿದ್ದೀವಿ ಎನಿಮಿಗೆ, ಸರ್ಪ್ರೈಸ್ ಹೋಗಿ ಹೋಗ್ಬಿಡ್ತು.
ಹಾಂ ಹಾಂ ಹಾಂ
ಈಗ ಮಾಡರ್ನ್ ವಾರ್ಫೇರಲ್ಲಿ, ಎನಿ ವಾರ್ಫೇರಲ್ಲಿ surprise is a main component.
ಹೌದು ಹೌದು.
ಆ ಸರ್ಪ್ರೈಸ್ನ ಕಿಲ್ ಮಾಡಿದ್ದೀವಿ. They were expecting us to attack, so they would have taken counter measures.
hmm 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 ಹ್ಮ್ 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 ನಮಗೆ ತುಂಬ ಪೂರಕವಾಗಿತ್ತು ಅಂತ ಅಂದರೆ ನಮಗೆ ಅಲ್ಲಿ ಅವ್ರ ಮೇಲೆ ದಾಳಿ ಮಾಡೋದಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇರಲಿಲ್ಲ. ಆನಂತರ ಈಗ ಒಂದೂವರೆ ಸಾವಿರ ಎರಡು ಸಾವಿರ ಗಡಿಯನ್ನು ಏನೀಗ ದೂರದಲ್ಲೇ ಇಸ್ರೇಲ್ ಮತ್ತು ಇರಾನ್ ಇದೆ, ಆ ರೀತಿ ವಾತಾವರಣ ಇರಲಿಲ್ಲ. ನಮಗೆ ಈಸಿ ಆಗಿತ್ತು ಅವ್ರನ್ನ ಕಿಲ್ ಮಾಡೋದಕ್ಕೆ ಅನ್ನೋದಲ್ವಾ?
ಹೌದು ಹೌದು ಹೌದು.
ಹ್ಮ್ ಹ್ಮ್ ಎಸ್ ಸರ್. ಮುಂದುವರೆದು ನೋಡಿ, ಅಮೆರಿಕ ಮೊನ್ನೆ ಬಿ ಟು ಬಾಂಬರನ್ನು ಪ್ರಯೋಗ ಮಾಡ್ತು ಇರಾನ್ನ ಮೇಲೆ. ಆ ಬಿ ಟು ಬಾಂಬರ್ ಶಕ್ತಿ ಸಾಮರ್ಥ್ಯ ಏನು ಸರ್, ಅದರ ಪವರ್ ಏನು?
ಬಿ ಟು ಬಾಂಬರ್ ಬೇಸಿಕಲಿ ಅದಕ್ಕೆ eleven hundred hours flying time ಇದೆ.
ಹೌದು.
ಸೊ ಅಕಾರ್ಡಿಂಗ್ಲಿ ಅದರ ಫ್ಯೂಯಲು, ಆಯಿಲು ಎಲ್ಲ ಇದೆ. ಈಗ ವಿತ್ ಮಿಡ್ ಏರ್ ರೀ ರೀಫ್ಯೂಯಲಿಂಗ್, ಮಧ್ಯದಲ್ಲಿ ಟ್ಯಾಂಕರ್ ಬರ್ತದೆ, ಆಯಿಲ್ ಟ್ಯಾಂಕರ್ ಬಂದು ಮಿಡ್ ಏರ್ ರೀಫ್ಯೂಯಲಿಂಗ್ ಅದು ಮಾಡಿದ್ರೆ thirty forty thousand kilometers flying flying range ಸಿಕ್ಕುತ್ತೆ.
ಹಾಂ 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 ಹಾಂ
ಮತ್ತು ಅದಕ್ಕೆ ಈ bomb thirty thousand tons.
ಹಾಂ ಹಾಂ ಹಾಂ
ಆ್ಯಂಡ್ ಇದು ಮಾಮೂಲಿ ಬಾಂಬ್ ಅಲ್ಲ, ಇದು ಬಂಕರ್ ಬಸ್ಟರ್ ಬಾಂಬ್.
ಹೌದು ಹೌದು ಹೌದು.
ಅಂದರೆ it goes under the ground.
Okay, ನೆಲದ ಒಳಗಡೆ ಹೋಗುತ್ತೆ.
ಹೌದು. ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ಡ್ಯಾಮ್ ಬಸ್ಟರ್ಸ್ ಅಂತ ಇದ್ರು. ಆ bomb British Air Force, Royal Air Force bomb ಮಾಡುವಾಗ ಅದು ಡ್ಯಾಮ್ ಕೆಳಗಡೆ ಹೋಗಿ ಆ ಡ್ಯಾಮ್ನ ವಾಲ್ನ ಬ್ರೇಕ್ ಮಾಡೋದು, ಡ್ಯಾಮೇಜ್ ಮಾಡೋದು. ಅದೇ ರೀತಿ ಇದು bunker buster bomb. It is a special type of ordnance. So thirty thousand tons per aircraft ವೇಟು.
weight ಇದೆ ಅಷ್ಟು.
ಆ್ಯಂಡ್ ಈ ಬಿ ಟು ಬಾಂಬರ್ ಅಂದರೆ ಸ್ಟೆಲ್ತ್ ಬಾಂಬರು. ಸ್ಟೆಲ್ತ್ ಬಾಂಬರ್ ಅಂದರೆ they cannot be shot down easily. ಯಾಕಂದರೆ ಅದ್ರ ಶೇಪೇ ನೋಡುವಾಗ ಆ ರೇಡಾರು ಅದನ್ನ ಪಿಕಪ್ ಮಾಡೋಕ್ಕೆ ಟೈಮ್ ಆಗುತ್ತೆ. ಅದಕ್ಕೆ ಹೇಳೋದು low R C S, radar cross section. ಅದ್ರ ರೇಡಾರ್ದೆಲ್ಲ ರಿಫ್ಲೆಕ್ಟ್ ಆಗುತ್ತೆ, ಬೌನ್ಸ್ ಆಗುತ್ತೆ, ಅದು ಅದನ್ನ ಹಿಡಿಯೋಕ್ಕಾಗಲ್ಲ. By the time it comes over the target only you figure out. ಅದಕ್ಕೋಸ್ಕರ B two is a very high technology stealth.
ಹಾಂ ಹಾಂ ಹಾಂ
So stealth ಅಂದರೆ ಸರ್ಪ್ರೈಸು. ಯುದ್ಧದಲ್ಲಿ ಯಾವಾಗಲೂ surprise is the main thing.
Okay, ಅದರಿಂದ ಆಗುವಂಥ ಡ್ಯಾಮೇಜ್ ಏನು ಸರ್? ಈಗ ನೀವು ಹೇಳಿದ್ರಿ ಅಷ್ಟು ಡೇಂಜರಸ್ ಬಾಂಬ್ ಅದು, ಅದರಿಂದ ಆಗುವಂಥ ಡ್ಯಾಮೇಜ್ ಏನು?
ಅದರಿಂದ ಆಗ because ಈ ನ್ಯೂಕ್ಲಿಯರ್ ಫೆಸಿಲಿಟಿ ಇರಾನ್ದು ಇರೋದು ಮೂರು ಟಾರ್ಗೆಟ್ ಅಲ್ಲಿ ಇದೆ, ಮೂರು ಲೊಕೇಶನ್ ಅಲ್ಲಿ.
ಹೌದು.
ನಟಾನ್ಸ್, ಫೋರ್ದೋ ಅಂಡ್ ಇಸ್ಫಹಾನ್.
ಹೌದು.
ಇದೆಲ್ಲ ದೊಡ್ಡ ಮೌಂಟೇನ್ ಕೆಳಗಡೆ ಇತ್ತು.
ಹೌದು.
ಸೊ ಆ ಟಾರ್ಗೆಟು ಡೈರೆಕ್ಟ್ಲಿ ಅಟ್ಯಾಕ್ ಮಾಡೋಕ್ಕಾಗಲ್ಲ.
ಸೊ ಅದು ಕೆಳಗಡೆ ಅಂಡರ್ಗ್ರೌಂಡ್ ಹೋಗಿ ಮತ್ತೆ ಎಕ್ಸ್ಪ್ಲೋಡ್ ಆಗಬೇಕು. So it's a delayed action armament, very high technology.
hmm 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 hmm
ಬರೀ ಅಮೆರಿಕಾ ಹತ್ರ ಇರೋದು ಕಾಣ್ತದೆ, ಇನ್ನು ರಷ್ಯಾ ಹತ್ರ ಇದೆಯಾ ಇಲ್ಲ ಗೊತ್ತಿಲ್ಲ. But as of now America has advertised its capability.
Okay, ಈಗ ಚೀನಾ ಮತ್ತು ರಷ್ಯಾ ನೇರವಾಗಿ ಇರಾನ್ ಜೊತೆಗೆ ನಿಲ್ತು ಅಂತ ಹೇಳಿ ಆದರೆ ಅವರ ಬಲ ಎಷ್ಟು ಜಾಸ್ತಿ ಆಗತ್ತೆ ಅಥವಾ ಇರಾನ್ ಬಲ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಸರ್?
ಇದಕ್ಕೆ ನೀವು ಹೇಳ್ತಾ ಇರೋದು ಕಲೆಕ್ಟಿವ್ ಸೆಕ್ಯೂರಿಟಿ. ಈಗ ಬರೀ ಅಮೆರಿಕಾ ಅಲ್ಲಿ ನಿಂತಿದೆ, ರಷ್ಯಾ ಚೈನಾ ಸೇರಿದ್ರೆ ಅಮೆರಿಕಾಗೆ ಬ್ಯಾಲೆನ್ಸ್ ಆಗುತ್ತೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಈಗ ಏನಾಗಿದೆ, America is the sole super power.
ಹೌದು.
ಈಗ Russia Russian power Chinese power ಸೇರಿದ್ರೆ ಅದು ವ್ಯತ್ಯಾಸ ಆಗುತ್ತಾ ಇಲ್ಲ ಅಂತ.
ಹಾಂ
But China is very smart.
Hundred percent.
ಚೈನಾಕ್ಕೆ doesn't want to get involved in war.
Yes
China knows ಬರೀ ನಮ್ಮ ಇಕಾನಮಿ ಇಂಪಾರ್ಟೆಂಟು, ಸೆಕ್ಯೂರಿಟಿ ಅಷ್ಟು ಬಿಟ್ಬಿಡಿ, ಸುಮ್ಮನೆ ಅದರೊಳಗೆ ಹಾಕಿದ್ರೆ ನಮ್ಮ ಇಕಾನಮಿ ನಮಗೇನೆ ಇದಾಗುತ್ತೆ,
ಎಸ್ ರಿಫ್ಲೆಕ್ಟ್ ಆಗುತ್ತೆ ಅಂತ. ಹೌದು, ಹಾಗಾಗಿ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದು. ಎಸ್, ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ಇರಾನ್ನನ್ನು ಸರ್ವನಾಶ ಮಾಡಬೇಕು ಅಂಥೇಳಿ ಇರಾನ್ ನೆಲಕ್ಕೆ ಹೋಗಿ ಅಲ್ಲಿ ಅಮೆರಿಕಾದ ಸೇನಾ ಆಪರೇಷನ್ಗಳಾಗತ್ತೆ ಅಂತ ಹೇಳಿದರೆ ಅಮೇರಿಕಾದ ಹಿತಾಸಕ್ತಿ ಇರಾನ್ ವಿಚಾರದಲ್ಲಿ ಯಾಕೆ? ನಾಲ್ಕು ದಶಕದ ನಂತರ ಈಗ ಅಮೇರಿಕಾ ಇರಾನ್ ನೆಲಕ್ಕೆ ಹೋಗಿ ಅಲ್ಲಿ ತಾನು ಅಟ್ಯಾಕ್ ಮಾಡಿದೆ. ಯಾಕೆ ಅಮೆರಿಕಕ್ಕೆ ಇಷ್ಟೊಂದು ಇಂಟ್ರೆಸ್ಟ್ ಯಾಕೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಈ ಒಂದು ವಾರ್ನಲ್ಲಿ?
ಇರಾನ್ ಇರೋದು ಭಾಳ ನ್ಯಾಚುರಲ್ ರೋಸ್ ರಿಸೋರ್ಸ್ ರಿಚ್ ಇದೆ.
ಹ್ಮ್
ಇರಾನಲ್ಲಿ ಆಯಿಲ್ ಇದೆ, ನ್ಯಾಚುರಲ್ ಗ್ಯಾಸ್ ಇದೆ,
ಹ್ಮ್
ಮತ್ತು ಇರಾನ್ದು geopolitical location heart of Asia.
Hmm
Turkey ಒಂದು ಸೈಡ್ ಇದೆ, ಯುರೋಪ್ ಒಂದು ಸೈಡ್ ಇದೆ, ಆಫ್ರಿಕಾ ಒಂದು ಸೈಡ್ ಇದೆ.
Correct.
So Iran is basically heart of Asia.
ಹ್ಮ್
ಎಲ್ಲ international trade routes are connected through Iran.
hmm
So ಅಮೆರಿಕಾಗೆ ಬೇಕಾಗಿರೋದು ಮತ್ತು Gulf of Hor Straits of Hormuz, Persian Gulf.
ಹ್ಮ್
ಈಗ ಅಮೆರಿಕದು ನೇವಲ್ ಅಸೆಟ್ಸ್, ವಾರ್ಶಿಪ್ಸು ಅದೆಲ್ಲ ಕತಾರ್ ಬಾರೇನಲ್ಲಿ ಇರೋದೆಲ್ಲ ಲ್ಯಾಂಡ್ ಲಾಕ್ ಆಗಿಬಿಡ್ತದೆ if the Gulf of Hormuz is closed,
ಹೌದು ಹೌದು ಹ್ಮ್ correct.
I mean Straits of Hormuz.
Yes.
So America ಇದೆಲ್ಲ ಇಂಟರ್ನ್ಯಾಷನಲ್ ಪಾಲಿಟಿಕ್ಸು. ಇಂಟರ್ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಪವರ್ ಅದು ಒಂದೇ ಕಮಾಡಿಟಿ ಇರೋದು, ಇನ್ನು ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಹೌದು.
ಇರಾನ್ ಕೂಡ ನೋಡ್ತಾ ಇರೋದು ಮಿಡಲ್ ಈಸ್ಟ್ ಆಫ್ ವೆಸ್ಟ್ ಏಷ್ಯಾದಲ್ಲಿ ಅದರದ್ದು ಐಡಿಯಾಲಜಿ, ಅದರ ಇನ್ಫ್ಲೂಯೆನ್ಸ್ ಹೆಂಗೆ ಪ್ರಮೋಟ್ ಮಾಡೋದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇರಾನ್ಗೆ ತ್ರೀ ಎಚ್ ಇದೆ, his Hezbollah in Lebanon, Hamas in Gaza and Houthis in Yemen.
ಹ್ಮ್ ಹ್ಮ್ Yes.
So ಇದು ಭಾಳ ಇನ್ಸೆಕ್ಯೂರಿಟಿ ಆಗ್ತಾ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಆಯತುಲ್ಲಾ ಖೊಮೆನಿ, ಪ್ರೀವಿಯಸ್ ಅವ್ರ ಶಾಸನ ಲೀಡರು, ಇರಾನಿಯನ್ ಲೀಡರ್, he has said that ಇಸ್ರೇಲ್ನ ತೆಗೆದ್ಬಿಡ್ತೀನಿ ಅಂತ.
ಹೌದು ಹ್ಮ್
So offence is the best form of defence.
ಹ್ಮ್ ಹ್ಮ್
ಯಾರಾದರೆ ನಮ್ಮನ್ನ ಹೊಡೆಯೋಕೆ ಮುಂಚೆ ನಾವೇ ಅವ್ರನ್ನ ಹೋಗಿ ತೀರ್ಸ್ ತೀರ್ಸ್ಬಿಡೋಣ ಅಂತ.
ಹೌದು
ಅದಕ್ಕೋಸ್ಕರ ಈಗ ಇಸ್ರೇಲ್ ಅಟ್ಯಾಕ್ ಮಾಡಿದ್ದು ಇರಾನ್ನ.
ಹ್ಮ್ ಎಸ್
ಇವತ್ತು ತನಕ ಇರಾನ್ ಈಗ main thing is diplomacy, nuclear diplomacy.
ಹೌದು
Iran was part of nuclear non proliferation treaty.
ಹೌದು
ಈಗ ಎನ್ ಪಿ ಟಿಯಿಂದ ಇರಾನ್ ಹೊರಗಡೆ ಬರ್ತದೆ.
ಹ್ಮ್
ಅದು ಒಳ್ಳೇದಾ ಕೆಟ್ಟದಾ ಇನ್ನು ಬರೀ ಮುಂದೆ ಹಿಸ್ಟ್ರಿ ಹೇಳ್ಕೊಡ್ತಾರೆ ನಮಗೆ.
ಹ್ಮ್ ಕರೆಕ್ಟ್ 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 ಸರ್, ಈಗ.